ಆತ್ಮೀಯರೇ, ಈ ಒಂದು ಭಾಗದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಭೌತವಿಜ್ಞಾನ ವಿಭಾಗದ ಪುನರಾವರ್ತನೆಯ ಸರಣಿಯನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ತಯಾರಿಸಿರುವಂಥವರು ಸಂಪನ್ಮೂಲ ಶಿಕ್ಷಕರಾದ ಶ್ರೀ ಶ್ರೀನಿವಾಸ್ ವಿ ಸರ್ ಇವರು. ಪುನರಾವರ್ತನೆ ಸರಣಿ 1, ವಿದ್ಯುದಾವೇಶ ಕೂಲಂ. ಮುಂದೆ ಮಾಹಿತಿಯನ್ನು ನೋಡಬಹುದು. ವಿದ್ಯುತ್ ಪ್ರವಾಹ ಆಂಪಿಯರ್ನಿಂದ ಅಳಿತಾ ಇದ್ದೀವಿ. ಅಲ್ಪ ಪ್ರಮಾಣದ ವಿದ್ಯುತ್ ಪ್ರವಾಹ ಮಿಲಿ ಆಂಪಿಯರ್, ವಿಭವಾಂತರ ವೋಲ್ಟ್, ರೋಧ ಓಮ್, ರೋಧಶೀಲತೆ ಓಮ್ ಮೀಟರ್, ವಿದ್ಯುತ್ ಸಾಮರ್ಥ್ಯ ವ್ಯಾಟ್, ವಿದ್ಯುತ್ ಸಾಮರ್ಥ್ಯ ಶಕ್ತಿಯ ವ್ಯಾವಹಾರಿಕ ಏಕಮಾನ ಕಿಲೋ ವ್ಯಾಟ್ ಗಂಟೆ, ಓಮನ ನಿಯಮ V is equals to I into R, ಜೌಲನ ಉಷ್ಣೋತ್ಪಾದನಾ ನಿಯಮ H is equals to I square R T, ಮಸೂರದ ಸಾಮರ್ಥ್ಯ ಡಯಾಪ್ಟರ್ ಡಿ ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಸೂತ್ರಗಳನ್ನು ಗಮನಿಸಬಹುದು. ರೋಧಗಳ ಸರಣಿ ಜೋಡಣೆ ಆರ್ ಎಸ್ ಸೀರೀಸ್ ಅಂದರೆ ಆರ್ ಎಸ್ ನೋಡ್ತಾ ಇದ್ದೀವಿ. R1 plus R2 plus R3 ಗಮನಿಸ್ಬೋದು. R S is equals to R1 plus R2 plus R3. ರೋಧಗಳ ಸಮಾಂತರ ಜೋಡಣೆ 1 upon R P is equals to 1 upon R1 plus 1 upon R2 plus 1 upon R3. ವಿದ್ಯುದಾವೇಶ Q is equals to I T, ವಿಭವಾಂತರ V is equals to W upon Q, ರೋಧ R is equals to V upon I, ವಿದ್ಯುತ್ ಪ್ರವಾಹ I is equals to V upon R, ವಿದ್ಯುತ್ ಸಾಮರ್ಥ್ಯ P is equals to V into I ಅಥವಾ P is equals to I square R. ಅದೇ ರೀತಿ P is equals to V square upon R ಅನ್ನು ಗಮನಿಸಬಹುದು. ದರ್ಪಣದ ಸೂತ್ರ ನೋಡ್ತಾ ಇದ್ದೀರಿ. 1 upon V plus 1 upon U is equals to 1 upon F. ದರ್ಪಣದ ವರ್ಧನೆ M is equals to H I upon H or M is equals to minus V upon U. ಮಸೂರದ ಸೂತ್ರ 1 upon V minus 1 upon U is equals to 1 upon F. ಮಸೂರದ ವರ್ಧನೆ M is equals to H I upon H or M is equals to V upon U. ಮಸೂರದ ಸಾಮರ್ಥ್ಯ P is equals to 1 upon F. ದರ್ಪಣದ ವಕ್ರತಾ ತ್ರಿಜ್ಯ ಮತ್ತು ಸಂಗಮ ದೂರಗಳಿರುವ ಸಂಬಂಧ ನೋಡ್ತಾ ಇದ್ದೀರಿ. R is equals to 2F. ಸಾಮಾನ್ಯ ದೃಷ್ಟಿಯುಳ್ಳವರಿಗೆ ಸಮೀಪ ಬಿಂದು 25 ಸೆಂಟಿಮೀಟರ್, ದೂರ ಬಿಂದು ಅನಂತ ದೂರ ಗಮನಿಸಬಹುದು.
ನೆಕ್ಸ್ಟ್ ಪುನರಾವರ್ತನೆ ಸರಣಿ 3 ಗಮನಿಸಬಹುದು. ವಿದ್ಯುತ್ ಪ್ರವಾಹ ಅಂದರೆ ನೋಡ್ತಾ ಇದ್ದೀರಿ, ವಿದ್ಯುತ್ ಆವೇಶಗಳ ಪ್ರವಾಹದ ದರ. ರೋಧ, ವಿದ್ಯುತ್ ಆವೇಶಗಳ ಚಲನೆಗೆ ಅಡಚಣೆ ಒಡ್ಡುವಂತಹ ಗುಣ. ಅದೇ ರೀತಿ ಫ್ಯೂಸ್, ವಿದ್ಯುತ್ ಮಂಡಲದ ಸುರಕ್ಷತೆಗಾಗಿ ಉಪಯೋಗಿಸುವ ಸಾಧನ. ಹಾಗೆಯೇ ವಿದ್ಯುತ್ ಸಾಮರ್ಥ್ಯದ ಅರ್ಥ ನೋಡ್ತಾ ಇದ್ದೀರಿ, ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಕೆಯಾಗುವ ದರ. ಸೋಲೆನಾಯ್ಡ್, ತಾಮ್ರದ ತಂತಿಯ ಸುರುಳಿಗಳನ್ನು ಸುತ್ತಿರುವ ಸಿಲಿಂಡರ್ ಆಕಾರದ ರಚನೆ. ಅಮ್ಮೀಟರ್, ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಬಳಸುತ್ತಾರೆ. ವೋಲ್ಟ್ ಮೀಟರ್, ವಿಭವಾಂತರವನ್ನು ಅಳೆಯಲು ಬಳಸುತ್ತಾರೆ. ರಿಯೋಸ್ಟ್ಯಾಟ್, ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ಬಳಸುತ್ತಾರೆ. ದರ್ಪಣದ ಧ್ರುವ, ಗೋಲಾಕಾರದ ಪ್ರತಿಫಲಿಸುವ ಮೇಲ್ಮೈಯ ಕೇಂದ್ರ. ದರ್ಪಣದ ವಕ್ರತಾ ಕೇಂದ್ರ, ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಗೋಳದ ಕೇಂದ್ರ. ದರ್ಪಣದ ವಕ್ರತಾ ತ್ರಿಜ್ಯ, ಗೋಳೀಯ ದರ್ಪಣದ ಪ್ರತಿಫಲಿಸುವ ಗೋಳದ ತ್ರಿಜ್ಯ. ನೆಕ್ಸ್ಟ್ ದರ್ಪಣದ ಪ್ರಧಾನ ಅಕ್ಷ, ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಮತ್ತು ಧ್ರುವದ ಮೂಲಕ ಹಾದು ಹೋಗುವ ಸರಳ ರೇಖೆ. ನೆಕ್ಸ್ಟ್ ಪಾಯಿಂಟ್, ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ. ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಕಣ್ಣಿನ ಸಾಮರ್ಥ್ಯ. ನೆಕ್ಸ್ಟ್ ಟಿಂಡಾಲ್ ಪರಿಣಾಮ. ಕಲ್ಲಿಲ್ಲದ ಕಣಗಳಿಂದ ಬೆಳಕಿನ ಚದುರುವಿಕೆಯ ಒಂದು ಪರಿಣಾಮವನ್ನು ಟಿಂಡಾಲ್ ಪರಿಣಾಮ ಅಂತ ಹೇಳ್ತಾ ಇದ್ದೀವಿ. ಹ್ರಸ್ವ ಮಂಡಲ, ಮಂಡಲದಲ್ಲಿ ತಟ್ಟನೆ ವಿದ್ಯುತ್ ಪ್ರವಾಹವು ಹೆಚ್ಚಾಗುವುದು. ನೆಕ್ಸ್ಟ್ ಮಸೂರದ ಸಾಮರ್ಥ್ಯ, ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಟ್ಟ. ಅಪರ್ಚರ್, ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸ. ಮಸೂರದ ವಕ್ರತಾ ಕೇಂದ್ರ ನೋಡ್ತಾ ಇದ್ದೀರಿ, ಮಸೂರದ ಗೋಳೀಯ ಮೇಲ್ಮೈನ ಕೇಂದ್ರ. ನೆಕ್ಸ್ಟ್ ಮಸೂರದ ದೃಕ್ ಕೇಂದ್ರ, ವಕ್ರತಾ ಕೇಂದ್ರದ ಮೂಲಕ ಹಾದು ಹೋಗುವ ಕಾಲ್ಪನಿಕ ರೇಖೆ. ಬೆಳಕಿನ ವರ್ಣ ವಿಭಜನೆ, ಬಿಳಿಯ ಬಣ್ಣವು ಅದರ ಘಟಕ ಬಣ್ಣಗಳಾಗಿ ವಿಭಜನೆ ಹೊಂದುವಂತಹ ವಿದ್ಯಮಾನ. ಬಿಳಿಯ ಬೆಳಕು ಪಟ್ಟಕದಿಂದ ವರ್ಣ ವಿಭಜನೆಯಾದಾಗ ಕನಿಷ್ಠವಾಗಿ ಬಾಗುವ ಬಣ್ಣ ನೋಡ್ತಾ ಇದ್ದೀರಿ ಕೆಂಪು, ಮತ್ತು ಗರಿಷ್ಠವಾಗಿ ಬಾಗುವ ಬಣ್ಣ ನೇರಳೆ. ನೆಕ್ಸ್ಟ್ ಮಾಹಿತಿ ಗಮನಿಸ್ತಾ ಇದ್ದೀರಿ, ಕೆಲವೊಂದಿಷ್ಟು ಲಕ್ಷಣಗಳನ್ನು ಇಲ್ಲಿ ನೋಡಬಹುದು. ಮೊದಲನೇದು ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನು ನೋಡ್ತಾ ಇದ್ದೀರಿ. ಇವು ಆವೃತ ಜಾಲಗಳಾಗಿವೆ, ಇವು ಒಂದನ್ನೊಂದು ಸೇರಿಸುವುದಿಲ್ಲ. ಇವು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ. ನೆಕ್ಸ್ಟ್ ನಿಮ್ನ ದರ್ಪಣ, ಪ್ರತಿಫಲಿಸುವ ಮೇಲೆ ಒಳಮುಖವಾಗಿ ಬಾಗಿರುತ್ತದೆ, ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ, ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ.
ನೆಕ್ಸ್ಟ್, ಪೀನ ದರ್ಪಣದ ಲಕ್ಷಣಗಳನ್ನು ಗಮನಿಸಬಹುದು. ಪ್ರತಿಫಲಿಸುವ ಮೇಲೆ ಹೊರಮುಖವಾಗಿರುತ್ತದೆ, ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ, ನೇರ ಮತ್ತು ಮಿಥ್ಯ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ನಿಮ್ನ ಮಸೂರ, ಅಂಚುಗಳು ದಪ್ಪನಾಗಿದ್ದು ಮಧ್ಯದಲ್ಲಿ ತೆಳುವಾಗಿರುತ್ತದೆ, ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತವೆ, ಮಿಥ್ಯ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡುತ್ತವೆ. ಇದನ್ನು ಸಮೀಪ ದೃಷ್ಟಿದೋಷಕ್ಕೆ ಪರಿಹಾರವಾಗಿ ಬಳಸುತ್ತಾರೆ. ನೆಕ್ಸ್ಟ್, ಪೀನ ಮಸೂರ, ಅಂಚಿನಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪನಾಗಿರುತ್ತದೆ, ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ, ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ. ಇದನ್ನು ದೂರದೃಷ್ಟಿ ದೋಷಕ್ಕೆ ಪರಿಹಾರವಾಗಿ ಬಳಸುತ್ತಾರೆ. ಸೊಲೆನಾಯ್ಡ್ನಲ್ಲಿ ಉಂಟಾದ ಕಾಂತಕ್ಷೇತ್ರದ ಗುಣಲಕ್ಷಣಗಳನ್ನು ಗಮನಿಸಿದಾಗ, ಸೊಲೆನಾಯ್ಡ್ನ ಒಳಭಾಗದಲ್ಲಿರುವ ಕಾಂತೀಯ ಬಲರೇಖೆಗಳು ಪರಸ್ಪರ ಸಮಾಂತರ ಸರಳ ರೇಖೆಗಳಂತಿರುತ್ತವೆ. ಸೊಲೆನಾಯ್ಡ್ನ ಒಳಭಾಗದ ಪ್ರತಿ ಬಿಂದುವಿನಲ್ಲಿ ಕಾಂತಕ್ಷೇತ್ರವು ಸಮನಾಗಿರುತ್ತದೆ, ಅಂದರೆ ಕಾಂತಕ್ಷೇತ್ರವು ಏಕರೂಪದಲ್ಲಿ ಇರುತ್ತದೆ. ನೆಕ್ಸ್ಟ್, ನೇರ ವಾಹಕದಲ್ಲಿ ಉಂಟಾದ ಕಾಂತಕ್ಷೇತ್ರ. ಕಾಂತಕ್ಷೇತ್ರದ ದಿಕ್ಕು ವಿದ್ಯುತ್ ಹರಿಯುವ ದಿಕ್ಕನ್ನು ಅವಲಂಬಿಸಿದೆ. ಕಾಂತಕ್ಷೇತ್ರದ ಪ್ರಮಾಣ ವಾಹಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವನ್ನು ಅವಲಂಬಿಸಿದೆ. ವಾಹಕದಿಂದ ದೂರ ಸರಿದಂತೆ ಕಾಂತಕ್ಷೇತ್ರದ ತೀವ್ರತೆ ಕಡಿಮೆಯಾಗುತ್ತದೆ, ಹತ್ತಿರ ಬಂದಂತೆ ತೀವ್ರತೆ ಪ್ರಬಲವಾಗಿರುತ್ತದೆ. ಕಾಂತಕ್ಷೇತ್ರ ವಾಹಕದ ದೂರದೊಂದಿಗೆ ವಿಲೋಮಾನುಪಾತದಲ್ಲಿರುತ್ತದೆ. ನೆಕ್ಸ್ಟ್, ಕೆಲವೊಂದಿಷ್ಟು ಅವಲಂಬಿಸಿರುವಂತಹ ಅಂಶಗಳನ್ನು ಇಲ್ಲಿ ಪುನರಾವರ್ತನೆ ಸರಣಿಯ ಒಂದು 5ನೇ ಭಾಗದಲ್ಲಿ ಗಮನಿಸಬಹುದು. ನೇರ ವಾಹಕದ ಮೂಲಕ ವಿದ್ಯುತ್ ಹರಿಸಿದಾಗ ಉಂಟಾಗುವ ಕಾಂತಕ್ಷೇತ್ರವನ್ನು ಅವಲಂಬಿಸಿರುವಂಥ ಅಂಶಗಳನ್ನು ಗಮನಿಸಬಹುದು. ಹಾಗೆಯೇ ವೃತ್ತಾಕಾರದ ವಾಹಕದ ಮೂಲಕ ವಿದ್ಯುತ್ ಹಾರಿಸಿದಾಗ ಉಂಟಾಗುವ ಕಾಂತಕ್ಷೇತ್ರವು ಅವಲಂಬಿಸಿರುವಂಥ ಅಂಶಗಳನ್ನು ಗಮನಿಸಬಹುದು. ಚದುರಿದ ಬೆಳಕಿನ ಬಣ್ಣವು ಅವಲಂಬಿಸಿರುವಂಥ ಅಂಶಗಳನ್ನು ನೋಡ್ತಾ ಇದ್ದೀರಿ. ಅದೇ ರೀತಿ ವಾಹಕದ ರೋಧ ಅವಲಂಬಿಸಿರುವಂಥ ಅಂಶಗಳನ್ನು ಗಮನಿಸಬಹುದು. ನೆಕ್ಸ್ಟ್, ಇಲ್ಲಿ ಕಾರಣ ಕೊಡಿ ಅಥವಾ ಏಕೆ ಅನ್ನುವಂಥ ಕೆಲವೊಂದಿಷ್ಟು ಮಾಹಿತಿಯನ್ನು ಕೂಡ ನೋಡ್ತಾ ಇದ್ದೀರಿ. ಬಹಳ ಚೆನ್ನಾಗಿ ಇಲ್ಲಿ ಪಾಯಿಂಟ್ಸನ್ನು ಬರೆದಿರುವಂಥದ್ದನ್ನು ಗಮನಿಸಬಹುದು. ಒಂದು ಪ್ರಶ್ನೆ ನೋಡ್ತಾ ಇದ್ದೀರಿ. ಬ್ರೆಡ್ ಟೋಸ್ಟರ್ ಮತ್ತು ಎಲೆಕ್ಟ್ರಿಕ್ ಇಸ್ತ್ರಿ ಪೆಟ್ಟಿಗೆಯಂತಹ ವಿದ್ಯುತ್ ತಾಪನ ಸಾಧನಗಳಲ್ಲಿನ ವಾಹಕಗಳನ್ನು ಶುದ್ಧ ಲೋಹಕ್ಕಿಂತಲೂ ಮಿಶ್ರಲೋಹಗಳಿಂದ ತಯಾರಿಸುತ್ತಾರೆ ಏಕೆ? ಉತ್ತರ ಗಮನಿಸಬಹುದು. ಅತಿ ಹೆಚ್ಚಿನ ಕರಗುವ ಬಿಂದುವನ್ನು ಹೊಂದಿರುತ್ತದೆ, ಅತಿ ಹೆಚ್ಚು ರೋಧವಿರುತ್ತದೆ. ಹೀಗೆ ಇನ್ನೂ ಕೆಲವೊಂದಿಷ್ಟು ಕಾರಣ ಕೊಡಿ ರೀತಿಯ ಅಥವಾ ಏಕೆ ಅನ್ನುವಂಥ ರೀತಿಯ ಒಂದು ಪ್ರಶ್ನೆ ಹಾಗೂ ಉತ್ತರಗಳನ್ನು ಇಲ್ಲಿ ನೋಡ್ತಾ ಇದ್ದೀರಿ.
ಒಂದು ಕ್ವಶನ್ ನೋಡ್ಬೋದು ಇಲ್ಲಿ, ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ? ಉತ್ತರ ನೋಡ್ತಾ ಇದ್ದರೆ, ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸಿದರೆ ಕಾಂತಸೂಚಿಯು ಎರಡೂ ದಿಕ್ಕುಗಳನ್ನು ನಿರ್ದೇಶಿಸಬೇಕು, ಇದು ಸಾಧ್ಯವಿಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಗಮನಿಸಬಹುದು. ಅದೇ ರೀತಿ ಇನ್ನೂ ಕೆಲವೊಂದಿಷ್ಟು ಕಾರಣ ಕೊಡಿ ಅಥವಾ ಏಕೆ ಅನ್ನುವಂಥ ಒಂದು ಮಾಹಿತಿಯನ್ನು ಗಮನಿಸಬಹುದು. ಕೆಲವೊಂದಿಷ್ಟು ಪಾಯಿಂಟ್ಸನ್ನು ಇಲ್ಲಿ ಬರೆದಿರುವಂಥದ್ದನ್ನು ನೀವಿಲ್ಲಿ ಗಮನಿಸಬಹುದಾಗ್ತಾ ಇದೆ. ಗಗನಯಾನಿಗಳಿಗೆ ಆಕಾಶವು ನೀಲಿಯಾಗಿ ಕಾಣದೆ ಕಪ್ಪಾಗಿ ಕಾಣಲು ಕಾರಣವೇನು? ಉತ್ತರ ನೋಡ್ತಾ ಇದ್ರಿ, ಬಾಹ್ಯಾಕಾಶದಲ್ಲಿ ವಾಯುಮಂಡಲವಿಲ್ಲದ ಕಾರಣ ಸೂರ್ಯನ ಬೆಳಕಿನ ಚದುರುವಿಕೆ ಉಂಟಾಗುವುದಿಲ್ಲ. ಹೀಗೆ ಕೆಲವೊಂದಿಷ್ಟು ಪಾಯಿಂಟ್ಸನ್ನು ಇಲ್ಲಿ ಗಮನಿಸ್ತಾ ಇದ್ದೀರಿ. ನೆಕ್ಸ್ಟ್ ಕೆಲವೊಂದಿಷ್ಟು ಪಾಯಿಂಟನ್ನು ನೋಡ್ಬೋದು ಇಲ್ಲಿ. ಬೆಳಕಿನ ವಕ್ರೀಭವನ, ಸತ್ಯ ಪ್ರತಿಬಿಂಬ, ಮಿಥ್ಯ ಪ್ರತಿಬಿಂಬ, ವಕ್ರೀಭವನ ಸೂಚ್ಯಾಂಕ, ಪೀನ ಮಸೂರ, ನಿಮ್ನ ಮಸೂರ, ಮಸೂರದ ಸಾಮರ್ಥ್ಯ, ಕಣ್ಣಿನ ಹೊಂದಾಣಿಕೆ, ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ, ಹೈಪರ್ಮೆಟ್ರೋಪಿಯಾ ಅಥವಾ ದೂರದೃಷ್ಟಿ, ಬೆಳಕಿನ ವರ್ಣ ವಿಭಜನೆ, ಟಿಂಡಾಲ್ ಪರಿಣಾಮ ಇಲ್ಲಿ ಕೊಟ್ಟಿದ್ದನ್ನು ನೀವಿಲ್ಲಿ ನೋಡಬಹುದು. ಅದೇ ರೀತಿ ಕೆಲವೊಂದಿಷ್ಟು ನಿಯಮಗಳನ್ನು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀವಿ. ಓಮನ ನಿಯಮ, ಜೌಲ್ನ ಉಷ್ಣೋತ್ಪಾದನಾ ನಿಯಮ, ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮ, ಫ್ಲೆಮಿಂಗನ ಎಡಗೈ ನಿಯಮ, ಬೆಳಕಿನ ಪ್ರತಿಫಲನ ನಿಯಮ, ಬೆಳಕಿನ ವಕ್ರೀಭವನದ ನಿಯಮಗಳು ಗಮನಿಸಬಹುದು. ನೆಕ್ಸ್ಟ್ ಭೌತ ವಿಜ್ಞಾನದಲ್ಲಿ ಕೇಳಬಹುದಾದಂಥ ಕೆಲವೊಂದಷ್ಟು ಚಿತ್ರಗಳ ಪಟ್ಟಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದನ್ನು ನೋಡ್ತಾ ಇದ್ದೀರಿ. Ammeter, volt meter, bulb, battery, ಸೇರ್ಪಡೆ ಇಲ್ಲದೆ ದಾಟಿದ ತಂತಿ, ಶುಷ್ಕಕೋಶ, ರೋಧಕ. ಹಾಗೆಯೇ ಈ ಕಡೆ ಚಿತ್ರಗಳನ್ನು ಕೂಡ ಇಲ್ಲಿ ಗಮನಿಸಬಹುದಾಗ್ತಾ ಇದೆ. ನಿಮ್ನ ದರ್ಪಣದಿಂದ ಉಂಟಾದ ಪ್ರತಿಬಿಂಬಗಳ ರೇಖಾಚಿತ್ರಗಳು, ರೇ ಡಯಾಗ್ರಾಮ್ಸ್ ನೋಡ್ತಾ ಇದ್ದೀರಿ, ರೇಖಾಚಿತ್ರಗಳು. ಹಾಗೆಯೇ ಪೀನ ಮಸೂರದಲ್ಲಿ ಉಂಟಾದ ಪ್ರತಿಬಿಂಬಗಳ ರೇಖಾಚಿತ್ರಗಳು, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ಚಿತ್ರ, ನೇರವಾಹಕದಲ್ಲಿ ಉಂಟಾದ ಕಾಂತಕ್ಷೇತ್ರವನ್ನು ಸೂಚಿಸುವಂಥ ರೇಖಾಚಿತ್ರ, ಹೀಗೆ ಕೆಲವೊಂದಿಷ್ಟು ಚಿತ್ರಗಳನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಇಷ್ಟು ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಮಾಹಿತಿಯನ್ನು ಗಮನಿಸಿದ್ವಿ. ಧನ್ಯವಾದಗಳು.